ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ. dhanurmasa ದ ಕಾರಣ ಶಿವನ ದರ್ಶನ ಮಾಡಬೇಕು ಅಂತ ಬಂದಿದ್ದೆ. ಎಳ್ಳು ಬತ್ತಿ ಹಚ್ಚಿ ಒಂಬತ್ತು ದಿನ ಮುಗಿದಿತ್ತು. ಶಿವ ಅನುಗ್ರಹ ಪಡಿಬೇಕು ಅನ್ನೋ ಆಸೆ ಆಗಿತ್ತು. ಹಾಗೆ ಸುಬ್ರಹ್ಮಣ್ಯ ದರ್ಶನ ಮಾಡಿದು, ಸರ್ಪರಾಜನ ದರ್ಶನ ಪಡೆದು, ಪಕ್ಕದಲ್ಲಿ ಎಲ್ಲ ಕಷ್ಟಗಳನ್ನು ಕಳೆಯುವ ಮೊದಲ ಪೂಜಿತ ಪ್ರಥಮ ಪೂಜಿತ ಗಣಪತಿಯ ದರ್ಶನ ಪಡೆದೆ. ಆ ನಂತರ ಪಕ್ಕದಲ್ಲಿ ಮುಂದೆ ಹೋದರೆ ಸ್ವಾಮಿ ಶಿವ ಇದ್ದಾರೆ. ಶಿವನಿಗೆ ಮೊದಲು ಇಲ್ಲಿ ಅವರ ಶಿಷ್ಯರಾದ ಶನೇಶ್ವರ, ಶನೇಶ್ವರನ ಬಳಗ ನವಗ್ರಹಗಳ ದರ್ಶನ ಪಡೆದೆ. ಹಾಗೆ ನಂತರ ಶಿವನ ದರ್ಶನ ಮಾಡಲೇಬೇಕಲ್ವಾ? ಆ ಶಿವ ಎಲ್ಲರನ್ನು ಕಾಪಾಡುವ ಲಯಕರ್ತ, ಎಲ್ಲರ ರಕ್ಷಕ ಆ ಶಿವ. ಇವರೇ ನೋಡ್ತಾ ಇದ್ದೀರಲ್ಲ, ಶ್ರೀ kashivishweshwara ಸ್ವಾಮಿ. ಈ ಜೀವಕೋಟಿಗೆ ಒಳ್ಳೇದು ಮಾಡಲಿ, ಕೆಟ್ಟದ್ದನ್ನು ಕಳೀಲಿ, ಎಲ್ಲರಿಗೂ ಕಷ್ಟದಿಂದ ಮುಕ್ತಿ ಮಾಡಿ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಅಲ್ಲೇ ಪಕ್ಕದ ಬಲಭಾಗಕ್ಕೆ ಶ್ರೀ ವಿಶಾಲಾಕ್ಷಿ ಅಮ್ಮನವರು ದರ್ಶನ ಕೂಡ ಪಡೆದು ಆ ತಾಯಿಯಿಂದ ಆಶೀರ್ವಾದ ಪಡೆದೆ. ನನ್ನ ಮನಸ್ಸಿದ್ದ ಹರಕೆಗಳನ್ನ ಹೇಳಿಕೊಂಡು ಎಡಭಾಗಕ್ಕೆ shreeman narayana ವಾಸುದೇವ ಜೊತೆಗೆ ಭೂದೇವಿ ಶ್ರೀದೇವಿ ಕೂಡ ಇದ್ದರು. ಅವರ ದರ್ಶನ ಪಡೆದು.
ಮನೆಗೆ ಹೊರಟೆ friends. Thank you for watching.